ಊಟ, ನಿದ್ರೆ, ಕೆಲಸ, ಓದನ್ನ ಬೇಕಿದ್ರೆ ಬಿಡ್ತೀವಿ, ಆದರೆ ಮೊಬೈಲ್ ಇಲ್ಲದೆ ಒಂದು ತಾಸು ಕೂಡ ಇರಲಾರೆವು ಎಂಬಂತ ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಪರೀಕ್ಷಾ ದಿನಗಳಲ್ಲೂ ಫೋನ್ ಕಡೆ ಮನಸ್ಸು ಸೆಳೆಯುತ್ತೆ. ಮುಖ್ಯ ಕೆಲಸದ ನಡುವೆಯೂ ಒಂದೆರಡು ನಿಮಿಷ ಸೆಲ್ ಫೋನ್ ಬಳಸೋಣ ಅನ್ನಿಸುತ್ತೆ. ಯಾವುದೋ ಕೆಲಸಕ್ಕೆ ಬಾರದ ಸಂದೇಶ ಜಂಗಮ ವಾಣಿಯಲ್ಲಿ ಇಣುಕಿ ನೋಡಿದ ಕೂಡಲೇ ಫೋನ್ ಕೈಗೆತ್ತಿಕೊಂಡು ಅದೇನೋ ನೋಡುವಂತಾಗುತ್ತೆ. ಊಟ ಮಾಡುವಾಗಲೂ ಫೋನು, ಶೌಚಾಲಯದಲ್ಲೂ ಫೋನು, ಕಣ್ಣು ನಿದ್ರೆ ಬಯಸ್ತಿದ್ರು ಬಿಡದೆ ನನ್ನನ್ನು ನೋಡು ಎನ್ನುವ ಈ ಮೊಬೈಲ್ ಮಾಂತ್ರಿಕ ಒಂಥರ ಸೈಲೆಂಟ್ ಕಿಲ್ಲರ್ ಇದ್ದಂತೆ. ಹೀಗಾಗಿ ಮೊಬೈಲ್ ಗೀಳಿಗೆ ಬಿದ್ದವರು ನೋಡಲೇಬೇಕಾದ ಸ್ಟೋರಿ ಇಲ್ಲಿದೆ ನೋಡಿ.
ಬೆಳಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡ್ತೀರಾ? ಅಲರ್ಟ್! ಮೊಬೈಲ್ ಗೀಳಿಗೆ ಬಿದ್ದವರೇ ಇಲ್ನೋಡಿ. ಮೊಬೈಲ್ ಅನ್ನೋದು ಇಂದಿನ ದಿನಗಳಲ್ಲಿ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಹೋಗಿದ್ದು ಅದನ್ನ ಬಿಟ್ಟಿರಲು ಆಗ್ತಲೇ ಇಲ್ಲ. ಹೆಚ್ಚಿನ ಜನರು ಬೆಳಗ್ಗೆ ಕಣ್ಣು ಬಿಟ್ಟ ಕೂಡಲೇ ತಮ್ಮ ಮೊಬೈಲ್ ಫೋನ್ಗಳನ್ನ ನೋಡ್ತಾರೆ. ಮೆಸೇಜ್ ನೋಡೋದು, ಅಲಾರಾಂ ಆಫ್ ಮಾಡೋದು ಅಥವಾ ಕರೆಯನ್ನ ಪರಿಶೀಲಿಸೋದು, ಹೀಗೆ ಹಲವಾರು ಕಾರಣಗಳಿಗೆ ಹೆಚ್ಚಿನ ಜನರು ಬೆಳಗ್ಗೆ ಎದ್ದ ಕೂಡಲೇ ಮೊದಲು ಮೊಬೈಲ್ ನೋಡ್ತಾರೆ. ಮೊಬೈಲ್ ಸ್ಕ್ರೋಲಿಂಗ್ ಜನರ ಅಭ್ಯಾಸವಾಗಿ ಮಾರ್ಪಟ್ಟಿದೆ. ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ಎದ್ದ ಬಳಿಕ ಮನೆಯಲ್ಲಿರೋ ದೇವರ ಫೋಟೋಗಳಿಗೆ ನಮಸ್ಕರಿಸ್ತಿದ್ರು. ಮನೆಯ ಹೊರಗಡೆ ಇರುವಂತಹ ತುಳಸಿ ಕಟ್ಟೆಗೆ ಕೂಡ ಸುತ್ತು ಹಾಕಿ ನಮಸ್ಕರಿಸಿ ಬರ್ತಿದ್ರು. ಆದ್ರೆ ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರು ಮೊಬೈಲ್ನಲ್ಲಿ ವ್ಯಸ್ತರಾಗಿದ್ದು ಹಾಸಿಗೆಯಿಂದ ಎದ್ದ ಕೂಡಲೇ ಅವರು ಮೊಬೈಲ್ ನೋಡೋದನ್ನೇ ಅಭ್ಯಾಸವನ್ನಾಗಿ ಮಾಡಿಕೊಂಡಿದ್ದಾರೆ. ಕೆಲವರು ಎದ್ದು ನಿತ್ಯ ಕರ್ಮಗಳನ್ನ ಪೂರೈಸುವ ಮೊದಲೇ ಮೊಬೈಲ್ ಕೈಗೆತ್ತಿಕೊಳ್ತಾರೆ. ಈ ಡಿಜಿಟಲ್ ಗ್ಯಾಜೆಟ್ಗಳು ಮನುಷ್ಯನ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತವೆ. ಎದ್ದ ಕೂಡಲೇ ಮೊಬೈಲ್ ಬಳಕೆ ಮಾಡೋರು ನೀವಾಗಿದ್ರೆ ಖಂಡಿತವಾಗಿಯೂ ಈ ಸ್ಟೋರಿ ನೋಡಿ. ಬೆಳಗ್ಗೆ ಎದ್ದಾಗ ಮೊಬೈಲ್ನಲ್ಲಿ ಇಮೇಲ್ ಚೆಕ್ ಮಾಡೋದು, ವಾಟ್ಸಪ್ ನೋಡೋದು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ನೋಡೋ ಅಭ್ಯಾಸಗಳು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತವೆ. ಇದರಿಂದ ರಾತ್ರಿ ಇಡೀ ರಿಲ್ಯಾಕ್ಸ್ ಆಗಿದ್ದ ಮೆದುಳಿಗೆ ಇದ್ದಕ್ಕಿದ್ದಂತೆ ಒತ್ತಡ ನೀಡಿದಂತಾಗತ್ತೆ. ಮೆದುಳು ಬಹಳಷ್ಟು ಡೋಪಮೈನ್ ಅನ್ನ ಬಿಡುಗಡೆ ಮಾಡುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬೆಳಗ್ಗೆ ನಮ್ಮ ಫೋನ್ಗಳನ್ನ ಮೊದಲು ಪರಿಶೀಲಿಸುವುದರಿಂದ ನಾವು ನಮ್ಮ ಬೆಳಗಿನ ದಿನಚರಿಯನ್ನೇ ಕಳೆದುಕೊಳ್ತೇವೆ. ನಾವು ನಮ್ಮ ಫೋನ್ಗಳಿಗೆ ದಾಸರಾಗ್ತೇವೆ. ಇದು ನಮ್ಮ ಆ ದಿನದ ಬಿಹೇವಿಯರ್ ಹಾಗೇನೆ ಮೂಡ್ ಮೇಲೂ ಪರಿಣಾಮ ಬೀರುತ್ತೆ. ಇಂದಿನ ಯುಗದಲ್ಲಿ ಜನರು ರಾತ್ರಿ ಮಲಗುವಾಗ ಒತ್ತಡದ ಹೊರೆಯನ್ನ ಹೊತ್ತುಕೊಂಡೇ ಮಲಗೋ ನಾವು ಬೆಳಗ್ಗೆ ಎದ್ದ ಮೇಲೂ ಅದನ್ನ ಹೊತ್ತುಕೊಂಡೇ ತಿರುಗ್ತೇವೆ. ದಿನವಿಡೀ ಒತ್ತಡದಲ್ಲೇ ಕಳೆಯೋ ಮೂಲಕ ಅಂದಿನ ದಿನವನ್ನ ಮುಗಿಸ್ತೇವೆ. ಇದರಿಂದ ಮಾನಸಿಕ ಹಾಗೂ ದೈಹಿಕವಾಗಿ ಕಿರಿಕಿರಿ ಅನುಭವಿಸುವುದಂತೂ ಸುಳ್ಳಲ್ಲ. ಆದ್ರೆ ದಿನವನ್ನ ಆರಂಭಿಸೋ ಮೊದಲೇ ಮನಸ್ಸನ್ನ ಪ್ರಫುಲ್ಲವಾಗಿಸಿಕೊಂಡ್ರೆ ಇಡೀ ದಿನವನ್ನ ಸಂತಸ ಹಾಗೂ ಉತ್ಸಾಹದಿಂದ ಇರಿಸಿಕೊಳ್ಳಬಹುದು. ಹಾಗಾದ್ರೆ ಗೊಂದಲರಹಿತ ನಿರ್ಮಲ ಮನಸ್ಸಿನಿಂದ ದಿನವನ್ನ ಆರಂಭಿಸೋದು ಹೇಗೆ? ಇಲ್ಲಿವೆ ಕೆಲವು ಸಲಹೆಗಳು. ಇಂದಿನ ನಮ್ಮ ಬೆಳಗು ಉತ್ಸಾಹದಿಂದಿರಬೇಕು ಅಂದ್ರೆ ನಿನ್ನೆ ನಾವು ಮಲಗಿದ ರೀತಿ ಬಹಳ ಮುಖ್ಯವಾಗುತ್ತೆ. ದಿಂಬಿಗೆ ತಲೆಯಾನಿಸೋ ಮೊದಲು ನಿಮಗಾಗಿ ಮನಸ್ಸಿಗೆ ಖುಷಿ ನೀಡೋ ಕೆಲವು ಅಭ್ಯಾಸಗಳನ್ನ ಪಾಲಿಸಲು ಕಲಿಯಿರಿ. ದಿನಚರಿಯನ್ನ ರೂಢಿಸಿಕೊಳ್ಳೋದು ಉತ್ತಮ ನಿದ್ದೆಗೆ ಸಹಕರಿಸೋ ಪ್ರಮುಖ ಅಂಶ.
ಮಲಗೋ ಮೊದಲು ಈ ಕೆಲವೊಂದು ಅಭ್ಯಾಸಗಳನ್ನ ರೂಢಿಸಿಕೊಳ್ಳಿ. ಬೆಳಗ್ಗೆ ಎದ್ದ ಕೂಡಲೇ ಮನಸ್ಸಿಗೆ ಒತ್ತಡ ನೀಡುವ ಕೆಲಸಗಳನ್ನ ರಾತ್ರಿಯೇ ಮುಗಿಸಿಬಿಡಿ. ಇದರಿಂದ ಬೆಳಗ್ಗೆ ಎದ್ದ ಕೂಡಲೇ ಮನಸ್ಸಿಗೆ ಒತ್ತಡವಾಗದೆ ಮನಸ್ಸು ಖುಷಿಯಿಂದ ಇರುತ್ತೆ. ನಮ್ಮ ಮನಸ್ಸು, ದೇಹ ಎರಡೂ ದಿನವಿಡೀ ಸಂತಸದಿಂದಿರಬೇಕು ಅಂದ್ರೆ ಕನಿಷ್ಠವಾದರೂ ಏಳು ಗಂಟೆಗಳ ಕಾಲ ನಿದ್ದೆ ಮಾಡೋದು ಅವಶ್ಯ. ರಾತ್ರಿ ವೇಳೆ ಯಾವುದೇ ಗದ್ದಲ ಗೊಂದಲಗಳಿಲ್ಲದೆ ನೆಮ್ಮದಿಯಿಂದ ನಿದ್ದೆ ಮಾಡಿದ್ರೆ ಮರುದಿನ ಬೆಳಗ್ಗೆ ಮನಸ್ಸು, ದೇಹ ಎರಡೂ ಕೂಡ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸ್ತವೆ. ಜಿಮ್, ಯೋಗ ತರಗತಿಗೆ ಹೋಗಲು ಸಾಧ್ಯವಾಗದೇ ಇದ್ರೂ ಮನೆಯಲ್ಲೇ ಕೆಲವೊಂದು ವ್ಯಾಯಾಮಗಳನ್ನು ಮಾಡಿ. ಮನೆಯ ಸುತ್ತಲಿನ ಪರಿಸರದಲ್ಲೇ ವಾಕಿಂಗ್ ಅಥವಾ ಜಾಗಿಂಗ್ಗೆ ಹೋಗಿ. ಬೆಳಗಿನ ವೇಳೆ ದೇಹವನ್ನ ದಂಡಿಸೋದ್ರಿಂದ ದೇಹವನ್ನ ಎಚ್ಚರಗೊಳಿಸಿದಂತಾಗತ್ತೆ. ಸೂರ್ಯನ ಕಿರಣಗಳಿಗೆ ದೇಹವನ್ನ ಒಡ್ಡಿ. ಇದರಿಂದ ದೇಹ ದಿನವಿಡೀ ಚುರುಕಾಗಿರುತ್ತೆ. ದಿನವನ್ನ ಸಂತಸದಿಂದ ಆರಂಭಿಸಬೇಕು ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಮನಸ್ಸಿಗೆ ಇಷ್ಟವಾಗೋ ಕೆಲಸ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡೋದನ್ನ ರೂಢಿಸಿಕೊಳ್ಳಿ. ಧ್ಯಾನದ ಬಳಿಕ ನಿಮ್ಮ ಮನಸ್ಸಿಗೆ ಖುಷಿ ಕೊಡುವ ಹವ್ಯಾಸದಲ್ಲಿ ಒಂದಿಷ್ಟು ಹೊತ್ತು ತೊಡಗಿಸಿಕೊಂಡ್ರೆ ಆ ದಿನ ರಾತ್ರಿ ಮಲಗೋವರೆಗೂ ನೀವು ಉತ್ಸಾಹದಿಂದಿರ್ತೀರಿ. ಹೊಸ ಅಭ್ಯಾಸಗಳನ್ನ ರೂಢಿಸಿಕೊಳ್ಳೋದು ನಮಗಾಗಿ ನಾವು ಸಂತೋಷದ ಗಳಿಗೆಯನ್ನ ಹುಡುಕಿಕೊಂಡಂತೆ. ಹೊಸ ಅಭ್ಯಾಸಗಳಿಗೆ ಮನಸ್ಸನ್ನ ತೆರೆದಿಟ್ಟಾಗ ಮನಸ್ಸು ಕಲಿಕೆಯಲ್ಲಿ ತೊಡಗುತ್ತೆ. ಅಲ್ಲದೆ ಬೇರೆ ವಿಷಯ ಮನಸ್ಸಿನಲ್ಲಿ ಸುಳಿಯದಂತೆ ನೋಡಿಕೊಳ್ಳುತ್ತೆ. ಇದರಿಂದ ದೇಹ ಮನಸ್ಸು ಎರಡೂ ಇಲ್ಲದ ಗೊಂದಲಗಳಿಗೆ ಒತ್ತಡ ಸೃಷ್ಟಿಸಿಕೊಳ್ಳುವುದನ್ನ ನಿಲ್ಲಿಸ್ತವೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಸುಂದರ ಬದುಕಿಗೆ ಕಾರಣರಾದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸೋ ಅಭ್ಯಾಸ ರೂಢಿಸಿಕೊಳ್ಳಿ. ಜಗತ್ತಿನ ಸೃಷ್ಟಿಗೆ ಧನ್ಯವಾದ ತಿಳಿಸಿ. ಪ್ರಕೃತಿ, ಮರಗಿಡ, ಸೂರ್ಯ, ಪ್ರಾಣಿ ಪಕ್ಷಿಗಳು, ತಂದೆ ತಾಯಿ ಇವರೆಲ್ಲರೂ ನಾವು ಹುಟ್ಟಿದ ದಿನಗಳಿಂದ ನಮ್ಮ ಜೊತೆ ಇದ್ದಾರೆ. ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ಧನ್ಯವಾದ ಹೇಳೋ ಮೂಲಕ ಕೃತಜ್ಞತೆ ಸಲ್ಲಿಸೋ ಅಭ್ಯಾಸ ಮಾಡಿಕೊಳ್ಳಿ. ಇಂತಹ ಅಭ್ಯಾಸಗಳು ಮೊಬೈಲ್ ಗೀಳನ್ನ ತಪ್ಪಿಸಬಹುದು. ಹಾಗೆಯೇ ಮುಂಜಾನೆ ಎದ್ದ ತಕ್ಷಣ ಮೊಬೈಲ್ ನೀಡುವ ಗೀಳಿಗೆ ಬ್ರೇಕ್ ಹಾಕಿ ದಿನವನ್ನ ಒತ್ತಡ ಮುಕ್ತವಾಗಿ ಇರಿಸಬಹುದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.